ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ದುರ್ಯೋಧನ ಆ ಮಹಾಕುರುಕ್ಷೇತ್ರದಲ್ಲಿ ಮಡಿದ ನಂತರ ಆತನ ಪತ್ನಿಯು ತನ್ನ ಗಂಡನನ್ನ ಹೇಗೆ ಸಮರ್ಥಿಸಿಕೊಂಡ್ಲು ಅನ್ನೋದರ ಜೊತೆಗೆ ದುರ್ಯೋಧನ ಕೆಟ್ಟವನು, ಕ್ರೂರಿ ಎಂದು ನಾವೆಲ್ಲರೂ ಅಂದುಕೊಂಡಿದ್ವಿ. ಆದರೆ ಆತನ ವ್ಯಕ್ತಿತ್ವ ಹೇಗಿತ್ತು ಅನ್ನೋದನ್ನ ಆತನ ಧರ್ಮಪತ್ನಿ ವಿವರಿಸಿದ ಬಗೆಯನ್ನ ತಿಳಿದುಕೊಂಡ್ರೆ ನಿಜವಾಗ್ಲೂ ಆತನೊಬ್ಬ ಆದರ್ಶ ಪುರುಷನಾಗಿದ್ದ ಅನ್ನೋದಕ್ಕೆ ಸಾಕ್ಷಿ ಸಿಗುತ್ತೆ. ಪತಿಯೇ ಪರದೈವ ಎಂದು ಬದುಕಿದ್ದ ಭಾನುಮತಿ ತನ್ನ ಪತಿ ದುರ್ಯೋಧನ ಬದುಕಿದ್ದಾಗ ಆತನ ಪ್ರೀತಿ ಭಾವನೆಗಳನ್ನ ಹೇಗೆ ಅರ್ಥ ಮಾಡಿಕೊಂಡಿದ್ಲು ಅನ್ನೋದನ್ನ ಮಹಾಭಾರತವೇ ಈ ರೀತಿಯಾಗಿ ವರ್ಣಿಸುತ್ತೆ. ಬನ್ನಿ ಹಾಗಿದ್ರೆ ದುರ್ಯೋಧನನ ಸಾವಿನ ಜೊತೆಗೆ ಆ ಕರುಳು ಹಿಂಡುವ ದಿಟ್ಟ ಮಹಿಳೆಯ ಪ್ರೀತಿ ಹಾಗೆ ದಿಟ್ಟತನ ಹೇಗಿತ್ತು ಅನ್ನೋದನ್ನ ವಿವರಿಸ್ತೀನಿ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಒಲ್ಲದ ಮನಸ್ಸಿನಿಂದ ಕೌರವನನ್ನ ವರಿಸಿದ ಭಾನುಮತಿ ಮುಂದಕ್ಕೆ ಯೋಚನೆಯನ್ನೇ ಮಾಡಲಿಲ್ಲ. ಯಾಕಂದ್ರೆ ಎಲ್ಲ ಪರಮ ಪುರುಷರಿಗಿಂತಲೂ ಮೇಧಾವಿ, ಧೈರ್ಯಶಾಲಿ, ಪರಾಕ್ರಮಿಯಾಗಿದ್ದವನು ದುರ್ಯೋಧನ. ತನ್ನ ರಾಜ್ಯದ ಸುಭೀಕ್ಷೆಗೆ ಏನನ್ನ ಬೇಕಾದರೂ ಕಳೆದುಕೊಳ್ಳಲು ತಯಾರಾಗಿದ್ದ ಮಹಾಯೋಧ ಆತ. ಹೆಂಡತಿಯಾಗಬೇಕಾಗಿದ್ದವಳನ್ನ ಅಪಹರಿಸಿ ವಿರೋಧದ ನಡುವೆ ವಿವಾಹವಾದ ದುರ್ಯೋಧನನಿಗೆ ಭಾನುಮತಿಯು ಕೂಡ ಅತ್ಯುತ್ತಮ ಧರ್ಮಪತ್ನಿಯಾಗಿ ಮೇಳೈಸಿದವಳು. ದುರ್ಯೋಧನ ಏನು ಹೇಗೆ ಅನ್ನೋದನ್ನ ಪರಿಪೂರ್ಣವಾಗಿ ಅರ್ಥೈಸಿಕೊಂಡ ಮಹಾಧೀಮಂತೆ ಆಕೆ. ದುರ್ಯೋಧನನ ಹೆಂಡತಿಯಾಗಿ ಧೃತರಾಷ್ಟ್ರ ಗಾಂಧಾರಿಯ ಹಿರಿಯ ಸೊಸೆಯಾದ ಭಾನುಮತಿ 100 ಮಂದಿಯಿಂದ ಅತ್ತಿಗೆ ಎಂದು ಕರೆಸಿಕೊಂಡವಳು. ಅಂತ ಭಾನುಮತಿ ತನ್ನ ಗಂಡನ ಕಳೆಬರಹದ ಮುಂಭಾಗ ಕುಳಿತು ತನ್ನ ಅತ್ತೆಯಾದ ಗಾಂಧಾರಿಯೊಂದಿಗೆ ಅಳುತ್ತಾ ಆರ್ಭಟಿಸುತ್ತಾ ಶ್ರೀಕೃಷ್ಣನೆದುರು ಚಿಂತಾಕ್ರಾಂತವಾಗಿ ಅಳುತ್ತಾಳೆ. ಅಮ್ಮ, ನಾನು ಈಗ ಒಂಟಿ ಒಂಟಿ. ಸಾಮ್ರಾಟ್ ದುರ್ಯೋಧನನನ್ನ ಕಳೆದುಕೊಂಡನಲ್ಲ ಅಮ್ಮ, ಇವತ್ತೇ ನನ್ನ ಸೌಭಾಗ್ಯವೆಲ್ಲ ಕಳೆದು ಹೋಯಿತು. ದುಸ್ವಪ್ನ ಕ್ಷಣ ಕ್ಷಣದ ಮಾತಾಯಿತು, ನೆಮ್ಮದಿ ಮಾಯವಾಯಿತು, ಸಂಕಟ ಜೊತೆಯಾಯಿತು ಎಂದು ಗಹಗಹಿಸಿ ನಗುತ್ತಾ ಅಳುತ್ತಾ ಅಯ್ಯೋ ಎಂದು ಹೊಟ್ಟೆ ಬಡಿದುಕೊಳ್ಳುತ್ತಾ ಹೇಳ್ತಾಳೆ. 3 ತಿಂಗಳ ಹಿಂದೆ, ಹೌದು, ಬರೀ 3 ತಿಂಗಳ ಹಿಂದೆ ಅದೇ ವೈಶಂಪಾಯನ ನದಿ ತೀರದಲ್ಲಿ ವಿಹಾರಕ್ಕೆ ಹೋಗಿದ್ದೆ. ಅವತ್ತು ಮಾರ್ಗಾಯಾಸ ತಿಳಿಯದಂತೆ ನೋಡಿಕೊಳ್ಳಲು ಗಾಯಕಿಯರಿದ್ರು, ನರ್ತಕಿಯರಿದ್ರು, ಪರಾಕು ಹೇಳಲಿಕ್ಕೆ, ಆಜ್ಞೆ ಪಾಲಿಸಲಿಕ್ಕೆ ಸಖಿಯರಿದ್ರು. ಅರಮನೆಗೆ ಹಿಂದಿರುಗಲು ಜಂಬೂ ಸವಾರಿ ಇತ್ತು. ಆದರೆ ಈಗ ಅದೇ ವೈಶಂಪಾಯನ ನದಿ ತೀರದಲ್ಲಿ ಸಾಮ್ರಾಟ್ ದುರ್ಯೋಧನ, ನನ್ನ ಹೃದಯೇಶ್ವರ ಸುಯೋಧನ ನರಳುತ್ತಾ ಬಿದ್ದಿದ್ದಾನೆ. ಅವನ ತೊಡೆಯೇ ಮುರಿದು ಹೋಗಿದೆ ಅಮ್ಮ. ಅಯ್ಯೋ, ಸುತ್ತಲೂ ಹೆಪ್ಪುಗಟ್ಟಿ ನಿಂತ ರಕ್ತ.
ದುರ್ಯೋಧನನಿಂದ ಮಾರು ದೂರದಲ್ಲಿ ಗದೆ ಬಿದ್ದಿದೆ. ಹೆಪ್ಪುಗಟ್ಟಿದ ರಕ್ತದ ಕಮಟು ವಾಸನೆ ನಿಧಾನವಾಗಿ ಸುತ್ತಲೂ ಹರಡ್ತಾ ಇದೆ. ಕಾಗೆ ರಣಹದ್ದುಗಳು ಒಂದರ ಹಿಂದೊಂದರಂತೆ ಬರುತ್ತಿವೆ. ಈ ಹಿಂದೆ ಸಾಮ್ರಾಟನಾಗಿದ್ದ ಸುಯೋಧನನ ಎದುರು ನಿಲ್ಲಲು ಎಂಥ ರಾಜಾದಿ ರಾಜರು ಕೂಡ ಗಡಗಡ ನಡುಗುತ್ತಿದ್ರು. ಕುರುಕ್ಷೇತ್ರ ಯುದ್ಧಕ್ಕೂ ಮೊದಲು ಪಾಂಡವರ ದೂತನಾಗಿ ಬಂದಿದ್ದ ವಾಸುದೇವ ಕೃಷ್ಣನು ಕೂಡ ದುರ್ಯೋಧನನ ಆರ್ಭಟಕ್ಕೆ ಬೆಚ್ಚಿದ್ದ. ಅಂಥ ಧೀರ ಸುಯೋಧನ ಇವತ್ತು ಅನಾಥನಂತೆ ಬಿದ್ದಿದ್ದಾನೆ. ಮೈಯ ಮಾಂಸಕ್ಕೆ ಬಾಯಿ ಹಾಕಲು ರಣಹದ್ದನ್ನು ಓಡಿಸಲಾಗದಷ್ಟು ನಿತ್ರಾಣನಾಗಿ ಕಡೆಗೆ ಸತ್ತೇ ಹೋಗಿದ್ದಾನೆ. ಹೇ ಪರಮೇಶ್ವರ, ಇಷ್ಟು ವರ್ಷ ಒಂದು ದಿನವೂ ತಪ್ಪಿಸದಂತೆ ನಿನ್ನನ್ನ ಪೂಜಿಸಿದ್ದಕ್ಕೆ ಇದೇನಾ ಪ್ರತಿಫಲ? ಅಮ್ಮ, ಇದೇನಾ ನ್ಯಾಯ? ಕೃಷ್ಣ, ಇದೇನಾ ದೇವತಾನುಗ್ರಹ? ನನ್ನ ನೋವಿಗೆ ಬೆಲೆ ಇಲ್ಲವಾ? ನಿನಗೆ ನಿನ್ನ ಧರ್ಮವೇ ಮೇಲಾಯಿತಾ? ನಿನಗೆ ನಿನ್ನ ಮಾತೆ ಕೊನೆಯಾಯಿತಾ? ಧರ್ಮವೆಂದರೆ ಕುಟುಂಬದ ಪರಿಪಾಲನೆಯಲ್ಲವೇ? ನಿನ್ನ ಲೋಕ ಕಲ್ಯಾಣ ಒಪ್ಪಿಕೊಳ್ತೇನೆ, ಆದರೆ ನನ್ನ ಕರುಳ ಬೇನೆಯನ್ನು ಅರ್ಥೈಸಿಕೊಳ್ಳದ ನೀನು ಒಬ್ಬ ಪರಮಾತ್ಮನಾಗುವೆಯಾ? ಹೌದು, ಈಗ ಎಲ್ಲವನ್ನು ಹೇಳಿಬಿಡ್ತೇನೆ. ನನಗೆ ಯಾರನ್ನು ಮೆಚ್ಚಿಸುವ ಆಸೆ ಇಲ್ಲ, ಯಾರನ್ನು ಹಂಗಿಸುವ ಉದ್ದೇಶವೂ ಇಲ್ಲ. ನನ್ನದೇನಿದ್ರೂ ನೇರ ನೇರ. ಒಪ್ಪುವವರು ಒಪ್ಪಬಹುದು, ಇಲ್ಲವಾದಲ್ಲಿ ಬಿಡಬಹುದು. ಎಲ್ಲ ಮಾತು ಮುಗಿದ ನಂತರವೂ ಒಂದು ಮಾತನ್ನ ಭೂಮಂಡಲದ ಎಲ್ಲರೂ ಒಪ್ಪಬೇಕೆಂದು ನನ್ನ ಆಗ್ರಹ. ಅದೇನಂದ್ರೆ, ನನ್ನ ಯಜಮಾನರು ಎಲ್ಲರಿಗಿಂತ ಒಳ್ಳೆಯವರು. ಪಾಂಡವರಿಗೆ ಹೋಲಿಸಿದರಂತೂ 10 ಪಟ್ಟು ಒಳ್ಳೆಯವರು. ಸಾಮ್ರಾಟ ಸುಯೋಧನ ಎಂಬ ಹೆಸರು ಕೇಳಿದಾಗ ನನಗೆ ಉಕ್ಕುವ ಯೌವನ, ಕಣ್ತುಂಬ ಕನಸು, ಎದೆಯ ತುಂಬ ಆಸೆ. ಹಸ್ತಿನಾವತಿಗೆ ತುಂಬಾ ಹತ್ತಿರವೇ ಇದ್ದ ಕಳಿಂಗ ದೇಶ ನಮ್ಮದು. ರಾಜವಂಶ ಅಂದ ಮೇಲೆ ಸ್ವಯಂವರದ ಮೂಲಕವೇ ಮದುವೆಯಾಗಬೇಕು ಎಂಬುದು ಎಲ್ಲ ರಾಜಕುಮಾರಿಯ ಹಣೆಬರಹ ಕರ್ಮ. ಅರಮನೆಗಳೇ ಹಾಗೆ. ಅಲ್ಲಿ ಹೆಣ್ಣು ಮಕ್ಕಳು ಪ್ರದರ್ಶನಕ್ಕಿಟ್ಟ ಗೊಂಬೆಗಳಿದ್ದಂತೆ. ಅರಮನೆಗಳಲ್ಲಿ ಅವರಿಗೆ ಎಲ್ಲಾ ಸೌಲಭ್ಯಗಳು ಇರ್ತಾವೆ, ಆದರೆ ಸ್ವತಂತ್ರವೇ ಇರೋದಿಲ್ಲ. ಅವರು ಮುಕ್ತವಾಗಿ ಮಾತನಾಡುವಂತಿಲ್ಲ. ವಯೋಸಹಜ ಹುಮ್ಮಸ್ಸಿನಿಂದ ಯಾರನ್ನು ಪ್ರೀತಿಸುವಂತೆಯೂ ಇಲ್ಲ. ಬದಲಿಗೆ ಸ್ವಯಂವರದ ದಿನ ಸರ್ವಾಲಂಕಾರ ಭೂಷಿತಿಯಾಗಿ ಹೂಮಾಲೆ ಹಿಡಿದು ತಂದೆಯ ಪಕ್ಕದಲ್ಲೇ ಒಂದು ಪುಟ್ಟ ಸಿಂಹಾಸನದಲ್ಲಿ ಕುಳಿತಿರಬೇಕು. ಸ್ವಯಂವರದಲ್ಲಿ ಗೆದ್ದವನ ಕೊರಳಿಗೆ ಒಂದೂ ಮಾತನಾಡದೆ ಮಾಲೆ ಹಾಕಬೇಕು. ಈ ವಿಷಯ ಕೇಳಿದಾಗಲೆಲ್ಲ ಛೀ, ಇದೆಂಥ ಧೂರ್ತ ಆಚರಣೆ, ಹೆಣ್ಣನ್ನ ಈ ಜನ ಮಾರಾಟದ ಸರಕೆಂದು ತಿಳಿದರೋ ಹೇಗೆ ಎಂದು ರೊಚ್ಚಿನಿಂದ ಕೇಳುವ ಆಸೆಯಾಗ್ತಿತ್ತು. ಅದೊಮ್ಮೆ ತಂದೆಯವರಲ್ಲಿ ನನಗನಿಸಿದ್ದನ್ನ ಕೇಳಿಯೇ ಬಿಟ್ಟೆ. ಅಪ್ಪ, ನೀನ್ಯಾಕೆ ನನ್ನ ಪರವಾಗಿ ಮಾತನಾಡಲಿಲ್ಲ? ನಿನಗೆ ನೀನು ಪ್ರೀತಿಸುವವರ ಬಗ್ಗೆ ಮಾತ್ರವೇ ಕರುಣೆಯೇ? ಅವರೇ ಶ್ರೇಷ್ಠವೇ? ನನ್ನ ಮಾತನ್ನ ಕೇಳಿದ ನನ್ನ ತಂದೆಯವರು ನಸುನಕ್ಕರು. ಆನಂತರ ಹೇಳಿದರು, ಮಗಳೇ, ಈಗಾಗಲೇ ಹಸ್ತಿನಾವತಿಯಿಂದ ಸುದ್ದಿ ಬಂದಿದೆ. ಯುವರಾಜ ದುರ್ಯೋಧನನಿಗೆ ನಿನ್ನನ್ನು ತಂದುಕೊಳ್ಳಲು ಭೀಷ್ಮ, ವಿದುರ, ಧೃತರಾಷ್ಟ್ರ ಎಲ್ಲರೂ ಬಯಸಿದ್ದಾರೆ. ಜೊತೆಗೆ ದುರ್ಯೋಧನನು ಕೂಡ. ಆದರೆ ಹುಡುಗ ವಿಪರೀತ ಧೈರ್ಯವಂತ, ಅಷ್ಟೇ ಸೆಡುಕನಂತೆ. ಆದರೆ ಸಾಮ್ರಾಜ್ಯದ ರಕ್ಷಣೆಗೆ, ಎಲ್ಲರ ನೆಮ್ಮದಿಯ ಬದುಕಿಗೆ ಕಾವಲಾಗಿ ಭೀಷ್ಮನಿದ್ದಾನೆ. ನಾವು ಸಮ್ಮತಿಸಿದ್ದೇವೆ ಎಂದರು. ಆಗ ನೀನೆಲ್ಲಿದ್ದೆ ಕೃಷ್ಣ? ಪಾಂಡವರ ಒಳಿತಿನಲ್ಲಿ ಅಲ್ಲವೇ? ಆದರೆ ಕೃಷ್ಣ, ಒಂದಂತೂ ಸತ್ಯ, ಪಾಂಡವರಿಗೆ ಗೊತ್ತಿಲ್ಲದ ವಿಷಯಗಳೆಂದರೆ ಪಾಂಡವರಿಂದ ದುರ್ಯೋಧನ ಬಗೆ ಬಗೆಯಲ್ಲಿ ಅವಮಾನಕ್ಕೆ ಗುರಿಯಾಗಿದ್ದಾನೆ. ಅದನ್ನೆಲ್ಲ ತೀರಿಸಿಕೊಳ್ಳಬೇಕು ಎಂಬ ಛಲದಿಂದ ಬದುಕಿದ್ದಾನೆ. ಈ ರಾಜ್ಯದಲ್ಲಿ ಪಾಲು ಬೇಕೇ ಬೇಕು ಎಂದಾದರೆ ಅವರು ಯುದ್ಧ ಮಾಡಿ ಗೆಲ್ಲಲಿ. ಈ ರಾಜಕಾರಣದ ಮಧ್ಯೆ ಕೆಲವೊಮ್ಮೆ ನಿನ್ನ ನೆನಪಾಗದೆ ಹೋಗಬಹುದು. ಆಗೆಲ್ಲ ನನ್ನನ್ನ ಕ್ಷಮಿಸಿಬಿಡು ರಾಣಿ. ಆದರೆ ಮುಂದೆ ನಡೆದದ್ದೆಲ್ಲ ದ್ವೇಷಾಸೂಯೆಯ ರಾಜಕೀಯವೇ. ಅದು ಜಗತ್ತಿಗೆ ಗೊತ್ತಿದೆ ಎನ್ನುತ್ತಿದ್ದರು ನನ್ನ ಹೃದಯೇಶ್ವರ. ಅದು ನಿನ್ನ ಭಕ್ತಿಯಿಂದಲೇ ಕೃಷ್ಣ. ಇದೇ ರಗಳೆಯ ಮಧ್ಯೆ ನನಗಿಬ್ಬರು ಮಕ್ಕಳಾದರು. ಮಗನಿಗೆ ಲಕ್ಷ್ಮಣ ಎಂದು ಹೆಸರಿಟ್ಟೆ, ಮಗಳನ್ನ ಲಕ್ಷ್ಮಿಣಿ ಎಂದು ಕರೆದೆ. ಕೆಲವೇ ದಿನಗಳಲ್ಲಿ ಮೈದುನರ ವಂಶವು ಬೆಳೆದು ಅರಮನೆ ಎಂಬುದು ಪುಟ್ಟ ಮಕ್ಕಳ ಅಳು ನಗು ಕೇಕೆಯಿಂದ ತುಂಬಿ ಹೋಯಿತು. ಆದರೆ ವಿಪರ್ಯಾಸ ಅಂದ್ರೆ ಜಿದ್ದಾಜಿದ್ದಿ ರಾಜಕಾರಣದಿಂದಾಗಿ ಮಕ್ಕಳೊಡನೆ ಬೆರೆತು ಖುಷಿ ಪಡುವ ಯೋಗ ನಮಗೆ ಒದಗಿ ಬರಲೇ ಇಲ್ಲ. ದ್ರೌಪದಿಯ ವಸ್ತ್ರಾಪಹರಣದ ಪ್ರಸಂಗದಿಂದ ನನ್ನವರು ವಿನಾಕಾರಣ ಅಪರಾಧಿಯಂತೆ ಕಾಣಿಸಿಕೊಂಡರು. ಇರಲಿ ಕೃಷ್ಣ, ಒಂದು ಮಾತು ಕೇಳಿ. ಇಲ್ಲಿ ಧರ್ಮರಾಯನ ತಪ್ಪಿರಲಿಲ್ಲವೇ? ಜೂಜಿಗೆ ಕೂತವನಿಗೆ ಸಾಮಾನ್ಯ ಪ್ರಜ್ಞೆ ಎಂಬುದು ಇರಬೇಡವೇ? ರಾಜ್ಯ ಹೋಯ್ತು, ಕೋಶ ಹೋಯ್ತು, ಆ ಕೂಡಲೇ ಅವನು ಎದ್ದು ಹೋಗಬೇಕಿತ್ತು. ಆತ ಹಾಗೆ ಮಾಡಲಿಲ್ಲ. ತಮ್ಮಂದಿರನ್ನ ಪಣಕ್ಕಿಟ್ಟು ಸೋತ. ಆಗಲೂ ಎಚ್ಚರಗೊಳ್ಳದೆ ಹೆಂಡತಿಯನ್ನು ಪಣಕ್ಕಿಟ್ಟ. ಇದನ್ನ ಯಾವ ಗಂಡಸಾದರೂ ಮಾಡುವ ಕೆಲಸವ? ಆ ದ್ರೌಪದಿಯೇನು ಕಡಿಮೆ ಇಲ್ಲವಲ್ಲ. ಮೊದಲು ಸ್ವಯಂವರದಲ್ಲಿ, ಆನಂತರ ಇಂದ್ರಪ್ರಸ್ಥದ ಅರಮನೆಯಲ್ಲಿ ಅವಮಾನ ಮಾಡಿದ್ದಾಳಂತೆ. ಅದಕ್ಕೆ ಇಲ್ಲಿ ಇವರು ಕೂಡ ಮುಯಿ ತೀರಿಸಿಕೊಂಡಿದ್ದಾರೆ ಅಷ್ಟೇ. ಆದರೆ ನನ್ನವರ ವರ್ತನೆ ಯಾರೂ ಒಪ್ಪುವಂತಿರಲಿಲ್ಲ. ಅದು ಖಂಡಿತವಾಗ್ಲೂ ಕ್ಷಮಾರ್ಹವಲ್ಲ. ಆದರೆ ಸದಾ ಧರ್ಮದ ಕುರಿತೇ ಮಾತನಾಡುವ ಭೀಷ್ಮ, ದ್ರೋಣ, ವಿದುರರ ಬುದ್ಧಿ ಎಲ್ಲಿ ಮಣ್ಣು ತಿನ್ನುತ್ತಿತ್ತು? ಸುಯೋಧನ ಈ ಅವಿವೇಕ ಸಲ್ಲದು ಎಂದು ಅವರೇಕೆ ಅಬ್ಬರಿಸಲಿಲ್ಲ? ಪರಶುರಾಮನನ್ನೇ ಮಣಿಸಿದ ಭೀಷ್ಮನಿಗೆ ದುರ್ಯೋಧನನನ್ನ ಸುಮ್ಮನಿರಿಸಲು ಆಗಲಿಲ್ಲ ಎಂದರೆ ನಂಬಲು ಸಾಧ್ಯವೇ? ಅಲ್ಲಿ ನಿನ್ನ ಕುಮ್ಮಕ್ಕು ಇತ್ತು ತಾನೇ. ಒಂದು ಸತ್ಯ ಹೇಳುತ್ತೇನೆ, ಕೇಳಿಸಿಕೊಳ್ಳಿ ಪ್ರಭು. ಈ ಭೀಷ್ಮ ದ್ರೋಣಾದಿಗಳು ಸುಯೋಧನನಿಗೆ ಕೆಟ್ಟ ಹೆಸರು ಬರಲೆಂದೇ ಕಾದಿದ್ದರು. ಅಂಥದ್ದೊಂದು ಸಂದರ್ಭ ಬಂದಾಗ ಕಣ್ಮುಚ್ಚಿ ಕೂತು ಬಿಟ್ರು ಅಷ್ಟೇ. ನನ್ನ ಸತಿದೇವ ಒಂದೊಮ್ಮೆ ಹೇಳಿದ್ರು, ನನ್ನ ಶಕ್ತಿ ದೌರ್ಬಲ್ಯ ಎರಡೂ ಅವನೇ ಕರ್ಣ.
ಅವನಿಗೆ ಸರಿ ಸಮಾನರು ಯಾರೂ ಇಲ್ಲ. ಆದ್ರೆ ಈ ಭೀಷ್ಮ ದ್ರೋಣರಂತಹ ಮೂರ್ಖರು ಕರ್ಣನಿಗೆ ಅರ್ಜುನನೇ ಎದುರಾಳಿ ಎನ್ನುತ್ತಾರೆ. ಆದರೆ ಕೃಷ್ಣ ಈ ಕರ್ಣ ಹುಲಿಯಾದರೆ ಅರ್ಜುನ ಹುದ್ದೆ ಇದ್ದಂತೆ. ಒಂದೊಮ್ಮೆ ಯುದ್ಧವಾಯಿತು ಅಂದುಕೋ, ಆಗ ನಾನು ನಂಬುವುದು ಕರ್ಣನನ್ನ ಮಾತ್ರ ಅಲ್ವೇ. ಯುದ್ಧದಲ್ಲಿ ಹೆಚ್ಚಿನ ಅನ್ಯಾಯ ನಡೆದದ್ದು ಪಾಂಡವರಿಂದಲೇ. ಭೀಷ್ಮ, ದ್ರೋಣ, ಜಯದ್ರಥ, ಕರ್ಣ, ಕಡೆಗೆ ದುರ್ಯೋಧನ, ಹೀಗೆ ಎಲ್ಲರ ವಿಷಯದಲ್ಲೂ ಅನ್ಯಾಯ ನಡೀತು. ಈ ಎಲ್ಲಾ ಸಂದರ್ಭಗಳಲ್ಲೂ ಧರ್ಮಾತ್ಮ ಎನಿಸಿಕೊಂಡ ಯುಧಿಷ್ಠಿರ ಇದ್ದ, ಪರಮಾತ್ಮ ಎಂದು ಕರೆಸಿಕೊಂಡ ನೀನೂ ಇದ್ದೆ. ಆದರೆ ಭೀಮಾರ್ಜುನರು ಮಾಡಿದ್ದು ತಪ್ಪು ಎಂದು ಅವರಿಬ್ಬರಿಗೂ ಅನ್ನಿಸಲೇ ಇಲ್ಲ. ಅಥವಾ ಎಲ್ಲ ಮುಗಿದ ಮೇಲೆ ಲೋಕದ ದೃಷ್ಟಿಯಲ್ಲಿ ಸಭ್ಯರು ಅನಿಸಿಕೊಳ್ಳಲು ಮೊಸಳೆ ಕಣ್ಣೀರು ಹಾಕಿದ್ರು. ಇದು ನ್ಯಾಯವ? ನೀನೇ ಹೇಳು. ನನ್ನ ಸಮಾಧಾನವೆಂದ್ರೆ ನನ್ನ ಹೃದಯೇಶ್ವರ ಸುಯೋಧನ ಇಂಥ ಕೆಲಸವನ್ನ ಯಾವತ್ತೂ ಮಾಡಲಿಲ್ಲ. ಯುದ್ಧದಲ್ಲಿ ಅಭಿಮನ್ಯು ಪರಾಕ್ರಮದಿಂದ ಹೋರಾಡಿ ಸತ್ತಾಗ ಆತ ತನ್ನ ಬದ್ಧ ವೈರಿಯ ಮಗ ಎಂಬ ಯೋಚನೆ ನನ್ನ ದೊರೆಗೆ ಬರಲೇ ಇಲ್ಲ. ಆತನ ಎದುರು ಕೂತು ನಿನಗೆ ಬಂದಂತಹ ಪರಾಕ್ರಮದ ಸಾವೇ ನನಗೂ ಬರಲಿ ಎಂದು ಕೇಳಿಕೊಂಡ್ರು. ಅಶ್ವತ್ಥಾಮ ಪಾಂಡವರೆಂದು ಭಾವಿಸಿ ಉಪಪಾಂಡವರನ್ನ ಕೊಂದದ್ದು ತಿಳಿದಾಗ ಆ ಪುಟ್ಟ ಮಕ್ಕಳ ದೌರ್ಭಾಗ್ಯಕ್ಕೆ ಕಣ್ಣೀರಿಟ್ಟರು. ಗದಾ ಯುದ್ಧದ ಸಂದರ್ಭದಲ್ಲಿ ಅದೊಮ್ಮೆ ಭೀಮನೇ ಮೂರ್ಛೆ ತಪ್ಪಿ ಬಿದ್ದಾಗ ಅವನನ್ನ ಕೊಂದು ಹಾಕುವ ಅವಕಾಶವಿದ್ದರೂ ಕೂಡ ಇವರು ಹಾಗೆ ಮಾಡಲಿಲ್ಲ. ಬದಲಿಗೆ ಭೀಮನಿಗೆ ಗದೆಯಿಂದಲೇ ಗಾಳಿ ಬೀಸಿ ಎಚ್ಚರಿಸಿ ಹೇಳಿದರಂತೆ, ಎರಡು ಗಳಿಗೆ ವಿಶ್ರಮಿಸಿಕೋ, ಆನಂತರ ಯುದ್ಧ ಮುಂದುವರಿಸೋಣವೆಂದು. ಹೀಗೆ ಪ್ರಾಣಭಿಕ್ಷೆ ನೀಡಿದವರನ್ನು ಆ ದುರುಳ ಭೀಮ ಅಧರ್ಮದ ಹಾದಿಯಲ್ಲೇ ಕೊಂದು ಹಾಕಿದನಲ್ಲ. ಅವನ ಪೌರುಷಕ್ಕೆ ಧಿಕ್ಕಾರವಿರಲಿ. ನನ್ನ ಮನದಾಳದ ನೋವನ್ನ ಲೋಕ ಇನ್ನಾದರೂ ಕೇಳಿಸಿಕೊಳ್ಳಲಿ ಎಂದು ತ್ರಿಲೋಕ ಕೇಳುವಂತೆ ಚೀರಿದಳು ಭಾನುಮತಿ. ಆದರೆ ಅವಳ ನೋವಿಗೆ ಶ್ರೀಕೃಷ್ಣನು ಸಾಂತ್ವನ ಹೇಳಲಿಲ್ಲ. ಬದಲಿಗೆ ಬರೀ ನಗುವಿನ ಉತ್ತರ ಮಾತ್ರ. ಇಲ್ಲಿ ಯಾರು ಸರಿ, ಯಾವುದು ತಪ್ಪು? ಮನುಷ್ಯನಾಗಿ ಬೇಡಿದ ಭಾನುಮತಿಗೆ ಎಲ್ಲವೂ ಪ್ರಶ್ನೆಯೇ. ಆದರೆ ಪರಮಾತ್ಮನಾದ ಶ್ರೀಕೃಷ್ಣನಿಗೆ ಮಾತ್ರ ಎಲ್ಲವೂ ಕ್ಷಣಿಕವೇ. ಇಲ್ಲಿ ಎಲ್ಲವೂ ಸಮಂಜಸವೇ. ಆದರೆ ಒಪ್ಪಿಕೊಳ್ಳುವ ಮನಸ್ಥಿತಿ ಮಾತ್ರ ನಮ್ಮಲ್ಲಿರಬೇಕು. ಅದು ಭಗವಂತನ ಪರವಾಗಿಯೋ ಅಥವಾ ಮನುಷ್ಯನ ಮನಸ್ಥಿತಿಯ ಪರವಾಗಿಯೋ. ಇಲ್ಲಿ ಯಾರು ಸರಿ, ಭಾನುಮತಿಯ ಅಥವಾ ಆಕೆಯ ನೋವಿನ ಅನುರಣನವ? ಇದೆಲ್ಲದಕ್ಕೂ ಉತ್ತರ ಸಿಕ್ಕಿದ್ರೂ ಕೂಡ ಇಂದಿಗೂ ಗೊಂದಲವೆಂದರೆ ಪರಮಾತ್ಮನ ನಗು ಮಾತ್ರ. ಪ್ರತಿಯೊಬ್ಬರ ಪಾತ್ರಗಳು ಹಾಗೂ ಬದುಕು ಭಗವಂತನ ಕಿಸೆಯೊಳಗಿನ ದಾಳಬಿದ್ದಂತೆ. ಅವನಾಡಿದಂತೆ ಆಡಬೇಕು, ನುಡಿದಂತೆ ನಡೆಯಬೇಕು. ಸರ್ವವನ್ನು ತಿಳಿದಿರುವ ಸರ್ವಂತರ್ಯಾಮಿಗೆ ನಗುವೊಂದೇ ಭೂಷಣವಲ್ಲದೆ ಉತ್ತರಿಸುವ ಗೋಜು ಯಾಕೆ ಅಲ್ವಾ? ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.